DTS the learning app ಅಲ್ಲಿ FDA ಮಾದರಿ ಸಿದ್ಧಪಡಿಸಿದ FDA ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ಕನ್ನಡ. 80ನೇ ಪ್ರಶ್ನೆ, ಭಾರತೀಯ ಕಾಲಗಣನೆಯ ಪಿ ಕರೆಯುತ್ತಾರೆ ಕ್ಯೂ ಸಂವತ್ಸರಗಳೆಂದು ಆರ್ ಪ್ರಕಾರ ವರ್ಷಗಳನ್ನು S PQRS S PSRQ RSPQ SRQP ಈ ಪದಭಾಗಗಳನ್ನ ನಾವು ಕ್ರಮಬದ್ಧವಾಗಿ ಜೋಡಿಸ್ಕೊಂಡ್ರೆ ಮೊದಲನೇದು ಪಿ ಭಾರತೀಯ ಕಾಲಗಣನೆಯ, ನಂತರ ಎಸ್ ಪ್ರಕಾರ ವರ್ಷಗಳನ್ನು, ನಂತರ ಆರ್ ಸಂವತ್ಸರಗಳೆಂದು ಕರೆಯುತ್ತಾರೆ ಕ್ಯೂ. ಹೀಗೆ ಜೋಡಿಸಿಕೊಂಡಾಗ ಬರುವ ಆಯ್ಕೆ ಬಿ ಸರಿ ಉತ್ತರ PSRQ ಆಗಿದೆ. 81ನೇ ಪ್ರಶ್ನೆ, ಜತನವಾಗಿ ಉಳಿಸಿಕೊಂಡಿದ್ದರು ಪಿ ಪ್ರಪಂಚದ ಫ್ಯಾಷನ್ ಎಷ್ಟೇ ಬದಲಾದರೂ ಕ್ಯೂ ರಾಧಾಕೃಷ್ಣನ್ ತಮ್ಮ ವೇಷಭೂಷಣಗಳನ್ನು ಆರ್ ಕೊನೆಯವರೆಗೂ S RQ PQRS QPSR QRSP SRQP ಈ ಪದಭಾಗಗಳನ್ನ ಕ್ರಮಬದ್ಧವಾಗಿ ನಾವು ಜೋಡಿಸ್ಕೊಂಡ್ರೆ ಮೊದಲನೇದು ಕ್ಯೂ ಪ್ರಪಂಚದ ಫ್ಯಾಷನ್ ಎಷ್ಟೇ ಬದಲಾದರೂ, ನಂತರ ಆರ್ ಜತನವಾಗಿ ಉಳಿಸಿ ಪ್ರಪಂಚದ ಫ್ಯಾಷನ್ ಎಷ್ಟೇ ಬದಲಾದರೂ ಕ್ಯೂ ರಾಧಾಕೃಷ್ಣನ್ ತಮ್ಮ ವೇಷಭೂಷಣಗಳನ್ನು ಆರ್ ನಂತರ ಕೊನೆಯವರೆಗೂ ಎಸ್ ಜತನವಾಗಿ ಉಳಿಸಿಕೊಂಡಿದ್ದರು ಪಿ. ಹೀಗೆ ಜೋಡಿಸಿಕೊಂಡಾಗ ಬರುವ ಆಯ್ಕೆ ಸಿ QRSP ಸರಿ ಉತ್ತರ ಆಗಿದೆ. 82ನೇ ಪ್ರಶ್ನೆ, ಮುದ್ರಿಸಲಾಗಿದೆ ಪಿ ಮುದ್ರಣಾಲಯದಲ್ಲಿ ಕ್ಯೂ ಶ್ರೀರಂಗನಾಥ ಆರ್ ಪಠ್ಯಪುಸ್ತಕವನ್ನು S PQRS QPSR RQSP RPSQ ಈ ವಾಕ್ಯಗಳನ್ನ ಈ ಪದಭಾಗಗಳನ್ನ ಕ್ರಮಬದ್ಧವಾಗಿ ನಾವು ಜೋಡಿಸ್ಕೊಂಡ್ರೆ ಮೊದಲನೇದು ಆರ್ ಶ್ರೀರಂಗನಾಥ, ನಂತರ ಕ್ಯೂ ಮುದ್ರಣಾಲಯದಲ್ಲಿ, ನಂತರ ಎಸ್ ಪಠ್ಯಪುಸ್ತಕವನ್ನು ಮುದ್ರಿಸಲಾಗಿದೆ ಪಿ. ಹೀಗೆ ಜೋಡಿಸಿಕೊಂಡಾಗ ಬರುವಂತಹ ಆಯ್ಕೆ ಸಿ RQSP ಸರಿ ಉತ್ತರ ಆಗಿರುತ್ತದೆ. ಸೂಚನೆಗಳು: ಕೆಳಗಿನ ಪ್ರಶ್ನೆಗಳಿಗೆ ಪ್ರಶ್ನೆ ಸಂಖ್ಯೆ 83ರಿಂದ 86ರವರೆಗೆ ಸೂಕ್ತ ಉತ್ತರವನ್ನ ಗುರುತಿಸಿ. 83ನೇ ಪ್ರಶ್ನೆ, ಕವೀಂದ್ರ ಪದ ಈ ಸಂಧಿಗೆ ಉದಾಹರಣೆಯಾಗಿದೆ. ಸವರ್ಣ, ಗುಣ, ಎಣ್, ವೃದ್ಧಿ. ಕವೀಂದ್ರ ಪದವನ್ನ ನಾವು ಬಿಡಿಸಿದ್ರೆ ಕವಿ ಪ್ಲಸ್ ಇಂದ್ರ ಕವೀಂದ್ರ. ಸಜಾತಿ ಸ್ವರಗಳು ಒಂದರ ಮುಂದೊಂದು ಬಂದು ಅದೇ ಜಾತಿಯ ದೀರ್ಘ ಸ್ವರ ಇ ಇಲ್ಲಿ ಬರುತ್ತೆ. ಕವಿ ಅಂದಾಗ ಪೂರ್ವ ಪದದಲ್ಲಿ ಕೊನೆಯಲ್ಲಿ ಕವಿ ಇ, ಉತ್ತರ ಪದದಲ್ಲಿ ಇಂದ್ರ, ಅಲ್ಲಿ ಕೂಡ ಇ ಇದೆ. ಸಜಾತಿ ಸ್ವರ ಇ ಮತ್ತೆ ಈ ಎರಡು ಒಂದೇ ಜಾತಿಯ ಸ್ವರಗಳು ಒಂದರ ಮುಂದೊಂದು ಬಂದು ಕೂಡಿಸಿ ಬರೆದ ಕವೀಂದ್ರ ಅಂದಾಗ ಈ ಅಂತಕ್ಕಂಥ ದೀರ್ಘ ಸ್ವರ ಆದೇಶವಾಗಿ ಬರೋದ್ರಿಂದ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿದೆ. ಉಳಿದಂತೆ ಎಲ್ಲ ಕನ್ನಡ ಸಂಧಿಗಳು ಲೋಪಸಂಧಿಗಳಿಗೆ ಸಂಬಂಧಪಟ್ಟಂತೆ ತತ್ಸಮ ತದ್ಭವಗಳು, ಅನ್ಯ ಭಾಷಾ ಶಬ್ದಗಳು, ಎಲ್ಲ ವ್ಯಾಕರಣಾಂಶಗಳಿಗೆ ಸಂಬಂಧಿಸಿದಂತೆ ಇದೇ ಆ್ಯಪ್ನಲ್ಲಿ ಕನ್ನಡ ನೋಟ್ಸ್ನಲ್ಲಿ ಆಡಿಯೋ ವಿಡಿಯೋ ಲಭ್ಯವಿದೆ, ಅದನ್ನು ಉಪಯೋಗಿಸಿ. 84ನೇ ಪ್ರಶ್ನೆ, ಬಾದಾಮಿ ಶಾಸನದ ತ್ರಿಪದಿಗಳಲ್ಲಿ ಇವನ ಗುಣಗಳನ್ನ ವರ್ಣಿಸಿದೆ. ಮಂಗಳೇಶ, ರಾಚಮಲ್ಲ, ಸತ್ಯಾಶ್ರಯ, ಕಪ್ಪೆ ಅರಭಟ್ಟ. ಬಾದಾಮಿ ಶಾಸನದ ತ್ರಿಪದಿಗಳಲ್ಲಿ ಬಿ ಆಪ್ಷನ್ ರಾಚಮಲ್ಲನ ಗುಣಗಳನ್ನ ವರ್ಣಿಸಲಾಗಿದೆ. ಇಲ್ಲಿ 84ನೇ ಪ್ರಶ್ನೆ, ಬಾದಾಮಿ ಶಾಸನದ ತ್ರಿಪದಿಗಳಲ್ಲಿ ವರ್ಣಿಸಲ್ಪಟ್ಟಿರ್ತಕ್ಕಂತಹ ರಾಜನ ಗುಣಗಳು ಅಂದ್ರೆ ಡಿ ಕಪ್ಪೆ ಅರಭಟ್ಟ, ರಾಚಮಲ್ಲ ತಪ್ಪಾದ ಉತ್ತರ ಆಗಿದೆ. ಪುಸ್ತಕದಲ್ಲಿ ಕೂಡ ಈ DTS app ಇಂದ ಹೊರತರಲಾಗ್ತಾ ಇರ್ತಕ್ಕಂಥ FDA SDA ಗೆ ಸಂಬಂಧಿಸಿದಂತಹ ಪುಸ್ತಕದಲ್ಲಿ ಸಹ ಈ ಪ್ರಶ್ನೆಯ ಉತ್ತರವನ್ನ ಸರಿ ಮಾಡ್ಕೊಳ್ಳಿ. 85ನೇ ಪ್ರಶ್ನೆ, ಪ್ರಕೃತಿ ಗಾಥಾ ಸಪ್ತಶತಿ ಕಾವ್ಯವನ್ನ ಬರೆದವರು ಅಲ್ಲಸಾನಿ ಪೆದ್ದಣ್ಣ, ಹಾಲರಾಜ, ಅಮೋಘವರ್ಷ, ಚಾವುಂಡರಾಯ. ಗಾಥಾ ಸಪ್ತಶತಿ ಕಾವ್ಯವನ್ನ ಬರೆದವರು ಬಿ ಹಾಲರಾಜ ಆಗಿರುತ್ತಾರೆ. 86ನೇ ಪ್ರಶ್ನೆ, ರಾಮಧಾನ್ಯ ಚರಿತೆ ಕಾವ್ಯದ ಕರ್ತೃ ಚಾಮರಸ, ಪುರಂದರದಾಸರು, ಅಕ್ಕ ಮಹಾದೇವಿ, ಕನಕದಾಸರು. ರಾಮಧಾನ್ಯ ಚರಿತೆ ಕಾವ್ಯದ ಕರ್ತೃ ಡಿ ಕನಕದಾಸರಾಗಿರುತ್ತಾರೆ. ಸೂಚನೆಗಳು: ಕೆಳಗಿನ ವಾಕ್ಯಗಳಲ್ಲಿ ಪ್ರಶ್ನೆ ಸಂಖ್ಯೆ 87ರಿಂದ 92ರವರೆಗೆ ಎ, ಬಿ, ಸಿ ಎಂಬ ಗೆರೆ ಎಳೆದ ಭಾಗಗಳಿವೆ. ಈ ಯಾವುದೇ ಭಾಗದಲ್ಲಿ ವ್ಯಾಕರಣ, ಗುಣಿತಾಕ್ಷರ ಅಥವಾ ಚಿಹ್ನೆಗೆ ಸಂಬಂಧಿಸಿದ ದೋಷವಿದ್ದರೆ ಆ ಭಾಗವನ್ನು ಗುರುತಿಸಿ, ದೋಷವಿಲ್ಲದಿದ್ದರೆ ತಪ್ಪಿಲ್ಲ ಎಂಬ 4ನೇ ಡಿ ಭಾಗವನ್ನು ಗುರುತಿಸಿ. ಉದಾಹರಣೆ, ಶಾಲಾ ಎ, ವಾರ್ಷಿಕೋತ್ಸವವು ಅದ್ದೂರಿಯಾಗಿ ಬಿ, ನಡೆಯಿತು ಸಿ, ತಪ್ಪಿಲ್ಲ ಡಿ. ಇಲ್ಲಿ ಶಾಲಾ ವಾರ್ಷಿಕೋತ್ಸವವು ಎ ಭಾಗ, ಅದ್ದೂರಿಯಾಗಿ ಬಿ, ನಡೆಯಿತು ಸಿ, ಡಿ ತಪ್ಪಿಲ್ಲ. ಹಾಗಾಗಿ ವಾರ್ಷಿಕೋತ್ಸವ ಪದದಲ್ಲಿ ವಾರ್ಷಿಕೋತ್ಸವ ತಾಗೆ ಸಾವತ್ತು ಬರಬೇಕು, ಸಾಗೆ ತಾವತ್ತು ಬಂದಿದೆ, ಹಾಗಾಗಿ ತಪ್ಪಾಗಿದ್ದು ಎ ಭಾಗ ಸರಿ ಉತ್ತರ ಆಗಿದೆ. 87ನೇ ಪ್ರಶ್ನೆ, ಕರ್ನಾಟಕ ರಾಜ್ಯವು ಎ, ಏಕೀಕರಣಕ್ಕಿಂತ ಮೊದಲು ಬಿ, ಅರಿದು ಹಂಚಿ ಹೋಗಿತ್ತು ಸಿ, ತಪ್ಪಿಲ್ಲ ಡಿ. ಈ ಪದಭಾಗಗಳನ್ನು ನಾವು ಗಮನಿಸಿದ್ರೆ ಕರ್ನಾಟಕ ರಾಜ್ಯವು ಸರಿ ಇದೆ, ಏಕೀಕರಣಕ್ಕಿಂತ ಮೊದಲು ಬಿ ಸಹ ಸರಿಯಾಗಿದೆ. ಹರಿದು ಹಂಚಿ ಹೋಗಿತ್ತು, ಆ ಬದಲು ಹಕಾರ ಬರಬೇಕು, ಹರಿದು ಹಂಚಿ ಹೋಗಿತ್ತು, ಹಾಗಾಗಿ ಸಿ ತಪ್ಪಾದಂತಹ ಭಾಗ ಆಗಿರುತ್ತದೆ. 88ನೇ ಪ್ರಶ್ನೆ, ಕನ್ನಡ ಸಹಿತ ಎ, ಚರಿತ್ರೆಯಲ್ಲಿ ಬಿ, ಜನ್ನ ಕವಿಯದು ವಿಶಿಷ್ಟ ಹೆಸರು ಸಿ, ತಪ್ಪಿಲ್ಲ ಡಿ. ಈ ಒಂದು ಪದ ಭಾಗಗಳನ್ನ ನಾವು ಗಮನಿಸಿದ್ರೆ ಎ ಭಾಗದಲ್ಲಿ ಕನ್ನಡ ಸಾಹಿತ್ಯ ಆಗ್ಬೇಕು, ಸಹಿತ ಇದೆ, ಹಾಗಾಗಿ ತಪ್ಪಾದ ಭಾಗ ಎ ಆಗಿದ್ದು ಅದು ಸರಿ ಉತ್ತರ ಆಗಿರುತ್ತದೆ. 89ನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಎ, ದಲಿತ ಸಾಹಿತ್ಯ ಬಿ, ಪ್ರಕಾರವು ಒಂದು ಸಿ, ತಪ್ಪಿಲ್ಲ. ಇಲ್ಲಿ ಈ ಒಂದು ಪದ ಭಾಗಗಳಲ್ಲಿ ಎ ಭಾಗ ಕನ್ನಡ ಸಾಹಿತ್ಯ ಪ್ರಕಾರಗಳಲ್ಲಿ ಸರಿಯಾಗಿದೆ, ದಲಿತ ಸಾಹಿತ್ಯ ಅದು ಕೂಡ ಸರಿ ಇದೆ. ಇಲ್ಲಿ ಸಿ ಭಾಗದಲ್ಲಿ ಪ್ರಕಾರವು ಕಾ ದೀರ್ಘ ಬರಬೇಕು, ಪ್ರಕಾರವು ಆಗಿರೋದ್ರಿಂದ ಸಿ ಭಾಗ ತಪ್ಪಾದಂತಹ ಭಾಗ ಆಗಿದೆ.
90ನೇ ಪ್ರಶ್ನೆ, ರಾಯಚೂರಿನ ಅಮರಚಿಂತರು ಎ, ಕನ್ನಡದ ಸತಯುತ ಬಿ, ಕವಿಗಳಲ್ಲೊಬ್ಬರು ಸಿ, ತಪ್ಪಿಲ್ಲ ಡಿ. ಈ ಪದಭಾಗಗಳಲ್ಲಿ ರಾಯಚೂರಿನ ಅಮರಚಿಂತರು ಸರಿ ಇದೆ, ಕನ್ನಡದ ಸತ್ವಯುತ ಆಗಬೇಕು, ಸತಯುತ ಆಗಿರೋದ್ರಿಂದ ಬಿ ಭಾಗ ತಪ್ಪಾದಂತಹ ಭಾಗ ಆಗಿರುತ್ತದೆ. ತಾಗೆ ವಾವತ್ ಬರಬೇಕು. ಇನ್ನು ಕವಿಗಳಲ್ಲೊಬ್ಬರು ಸರಿಯಾಗಿದೆ. 91ನೇ ಪ್ರಶ್ನೆ, ರಘವಾಂಕ ನಡುಗನ್ನಡದ ಎ, ಅಗ್ರಮಾನ್ಯ ಬಿ, ಕವಿಗಳಲ್ಲಿ ಒಬ್ಬ ಸಿ, ತಪ್ಪಿಲ್ಲ ಡಿ. 91ನೇ ಪ್ರಶ್ನೆ, ಎ ಭಾಗದಲ್ಲಿ ರಾಘವಾಂಕ ರಾ ದೀರ್ಘ ಬರಬೇಕು, ಇಲ್ಲಿ ತಪ್ಪಾಗಿದೆ. ಇನ್ನು ಅಗ್ರಮಾನ್ಯ ಸರಿ ಇದೆ. ಇನ್ನು ಸಿ ಭಾಗದಲ್ಲಿ ಕವಿಗಳಲ್ಲಿ ಲಾ ಇದೆ, ಳ ಲಕಾರ ಬರಬೇಕು, ಹಾಗಾಗಿ ಇದು ತಪ್ಪಾದಂತಹ ಭಾಗ ಸಿ ಆಗಿದೆ. ಪರೀಕ್ಷೆಯಲ್ಲಿ ಒಂದು ಪದದಲ್ಲಿ ತಪ್ಪಿರುತ್ತೆ, ಇಲ್ಲಿ ಬೈ ಮಿಸ್ಟೇಕ್ ಎ ನಲ್ಲಿ ರಾ ದೀರ್ಘ ಬರೋ ಬದಲು ರಾ ಬಂದಿದೆ. 92ನೇ ಪ್ರಶ್ನೆ, ಹುಟ್ಟಿನಿಂದ ಎ, ಸಾವಿನ ತನಕ ದಿನನಿತ್ಯ ಬಳಸುವ ಬಿ, ಅತ್ಯಮೂಲ್ಯ ವಸ್ತು ನೀರು ಸಿ, ತಪ್ಪಿಲ್ಲ ಡಿ. ಹುಟ್ಟಿನಿಂದ ಸರಿ ಇದೆ ಎ ಭಾಗ, ಸಾವಿನ ತನಕ ದಿನನಿತ್ಯ ಬಳಸುವ ಅದು ಕೂಡ ಸರಿಯಾಗಿ, ಸಾವಿನ ತನಕ ದಿನನಿತ್ಯ ಬಳಸುವ ಅದು ಕೂಡ ಸರಿಯಾಗಿದೆ. ಅತ್ಯಮೂಲ್ಯ ವಸ್ತು ನೀರು ಇದು ಕೂಡ ಸರಿಯಾಗಿರುವ ಕಾರಣ ಆನ್ಸರ್ ಡಿ ತಪ್ಪಿಲ್ಲ ಆಗಿರುತ್ತದೆ. 93ನೇ ಪ್ರಶ್ನೆ, ಸರ್ಕಾರದ ಇತ್ತೀಚಿನ ಎ ಕೆಲವು ನಿರ್ಧಾರಗಳು ಬಿ, ಗಂಭೀರವಾದ ಸಂಶಯಕ್ಕೆ ಎಡೆ ಮಾಡಿದೆ ಸಿ, ತಪ್ಪಿಲ್ಲ ಡಿ. ಈ ಪದಭಾಗಗಳನ್ನು ನಾವು ಗಮನಿಸಿದ್ರೆ ಸರ್ಕಾರದ ಇತ್ತೀಚಿನ ಎ ಭಾಗ ಸರಿಯಾಗಿದೆ, ಕೆಲವು ನಿರ್ಧಾರಗಳು ಬಿ ಅದು ಕೂಡ ಸರಿ ಇದೆ, ಗಂಭೀರವಾದ ಸಂಶಯ, ಸಂಶಯದಲ್ಲಿ ಶಕಾರ ತಪ್ಪು, ಶ ಬರಬೇಕು, ಹಾಗಾಗಿ ಸಿ ತಪ್ಪಾದಂತಹ ಭಾಗ ಆಗಿರುತ್ತದೆ. 94ನೇ ಪ್ರಶ್ನೆ, ಮಾಸ್ತಿಯವರ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಅರಳು ಮರಳು, ಕಾಕನಕೋಟೆ, ಯಶೋಧರೆ, ಚಿಕ್ಕವೀರ ರಾಜೇಂದ್ರ. ಇಲ್ಲಿ ಮಾಸ್ತಿಯವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂತಹ ಕೃತಿ ಡಿ ಆಪ್ಷನ್ ಚಿಕ್ಕವೀರ ರಾಜೇಂದ್ರ. ಉಳಿದಂತೆ ಅರಳು ಮರಳು ಬೇಂದ್ರೆಯವರ ಕೃತಿ. ಇನ್ನು ಕಾಕನಕೋಟೆ, ಯಶೋಧರೆ ಅವೆಲ್ಲವೂ ಕೂಡ ಮಾಸ್ತಿಯವರ ಕೃತಿಗಳೇ. ಯಶೋಧರೆ ಮತ್ತೆ ಕಾಕನಕೋಟೆ ಅವೆರಡೂ ಕೂಡ ಮಾಸ್ತಿಯವರ ಕೃತಿಗಳೇ ಆಗಿದೆ. 95ನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ರಾಘವಾಂಕನ ಕೃತಿ ಅಲ್ಲ? ಶರಭ ಚಾರಿತ್ರ, ಹರಿಶ್ಚಂದ್ರ ಕಾವ್ಯ, ಗಿರಿಜಾ ಕಲ್ಯಾಣ, ಸಿದ್ದರಾಮ ಚಾರಿತ್ರ. ಶರಭ ಚಾರಿತ್ರ, ಹರಿಶ್ಚಂದ್ರ ಕಾವ್ಯ, ಸಿದ್ದರಾಮ ಚಾರಿತ್ರ ಮೂರು ಕೂಡ ರಾಘವಾಂಕನ ಕೃತಿಗಳು. ಪ್ರಶ್ನೆಯಲ್ಲಿ ಕೇಳಿರೋದು ಯಾವುದು ರಾಘವಾಂಕನ ಕೃತಿ ಅಲ್ಲ, ಹಾಗಾಗಿ ಸಿ ಆಪ್ಷನ್ ಗಿರಿಜಾ ಕಲ್ಯಾಣ ರಾಘವಾಂಕನ ಕೃತಿ ಅಲ್ಲ, ಇದು ಹರಿಹರನ ಕೃತಿ ಆಗಿದೆ. 96ನೇ ಪ್ರಶ್ನೆ, ಪಟ್ಟಿ ಒಂದರಲ್ಲಿನ ಕವಿಗಳೊಂದಿಗೆ ಮತ್ತು ಪಟ್ಟಿ ಎರಡರಲ್ಲಿನ ಕವಿಗಳನ್ನ, ಪಟ್ಟಿ ಒಂದರಲ್ಲಿನ ಕವಿಗಳೊಂದಿಗೆ ಪಟ್ಟಿ ಎರಡರಲ್ಲಿನ ಕವಿಗಳ ಬಿರುದುಗಳೊಂದಿಗೆ ಹೊಂದಿಸಿರಿ. ಆ ಮುದ್ದಣ್ಣ, ಲಕ್ಷ್ಮೀಶ, ಕುಮಾರವ್ಯಾಸ, ಪಂಪ, ಮುಂಗೋಳಿ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಕವಿತಾ ಗುಣಾರ್ಣವ, ಕರ್ನಾಟ ಕವಿಚೂತವನ ಚೈತ್ರ, ಹೊಸಗನ್ನಡ ಅರುಣೋದಯದ ಮುಂಗೋಳಿ. ಇವುಗಳನ್ನ ನಾವು ಹೊಂದಿಸಿ ನೋಡಿದ್ರೆ ಯಾರು ಸರಿ ಇದ್ದಾರೆ ಅಂತಂದ್ರೆ ಮುದ್ದಣ್ಣನಿಗಿರ್ತಕ್ಕಂತಹ ಬಿರುದು ಹೊಸಗನ್ನಡ ಅರುಣೋದಯದ ಮುಂಗೋಳಿ. ಲಕ್ಷ್ಮೀಶ ಕವಿಗಿರ್ತಕ್ಕಂತಹ ಬಿರುದು ಕರ್ನಾಟ ಕವಿಚೂತವನ ಚೈತ್ರ, ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ, ಪಂಪ ಕವಿಗಿರ್ತಕ್ಕಂತಹ ಬಿರುದು ಕವಿತಾ ಗುಣಾರ್ಣವ, ಸಂಸಾರ ಸಾರೋದಯ ಎಲ್ಲವೂ ಕೂಡ ಇದೆ. ಹೀಗೆ ನಾವು ಜೋಡಿಸಿಕೊಂಡ್ರೆ 4 3 1 2 ಆಪ್ಷನ್ ಯಾವ ಆಪ್ಷನ್ ಅಲ್ಲಿ ಇದೆ ಅಂತ ನೋಡಿದ್ರೆ ಸರಿ ಉತ್ತರ ಗೊತ್ತಾಗತ್ತೆ. 4 3 1 2 ಇರ್ತಕ್ಕಂಥದ್ದು ಡಿ ಆನ್ಸರ್ ಅಲ್ಲಿ, ಹಾಗಾಗಿ ಡಿ ಸರಿ ಉತ್ತರ ಆಗಿರುತ್ತದೆ. ಸೂಚನೆಗಳು: ಈ ಕೆಳಗೆ ಪ್ರಶ್ನೆ ಸಂಖ್ಯೆ 97ರಿಂದ 100ರವರೆಗೆ PQRS ಎಂಬ 4 ವಾಕ್ಯಗಳನ್ನ ಕೊಡಲಾಗಿದೆ. ಈ ವಾಕ್ಯಗಳು ಸ್ಥಾನ ಪಲ್ಲಟವಾಗಿದೆ. ಅವುಗಳನ್ನ ಅರ್ಥಪೂರ್ಣವಾಗಿ ಜೋಡಿಸಿದ ಉತ್ತರವನ್ನ ಗುರುತಿಸಬೇಕು. ಉದಾಹರಣೆ ಪಿ ಸದ್ಯ ಬೀರುವಿನಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತದೆ ಎಂದು ಬೀರು ಬಾಗಿಲು ತೆರೆದ. ಕ್ಯೂ ದೂರದಿಂದಲೇ ಇದನ್ನ ನೋಡುತ್ತಿದ್ದ ನಸಿರುದ್ದೀನ್ ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ಆರ್ ಒಂದು ರಾತ್ರಿ 4-5 ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ಎಸ್ ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು, ಏನಾದರೂ ಸಿಗಬಹುದೆಂದು ಮನೆಯನ್ನೆಲ್ಲ ಜಾಲಾಡಿದರು. RQSP, QRSP, QSRP, SRQP ಈ ವಾಕ್ಯಗಳನ್ನ ನಾವು ಕ್ರಮಬದ್ಧವಾಗಿ ಜೋಡಿಸ್ಕೊಂಡ್ರೆ ಮೊದಲನೇದು ಆರ್ ಒಂದು ರಾತ್ರಿ 4-5 ಮಂದಿ ಕಳ್ಳರು ನಸಿರುದ್ದೀನನ ಮನೆಗೆ ನುಗ್ಗಿದರು. ನಂತರ ಕ್ಯೂ ದೂರದಿಂದಲೇ ಇದನ್ನು ನೋಡುತ್ತಿದ್ದ ನಸಿರುದ್ದೀನ್ ಬೀರು ಒಂದರಲ್ಲಿ ನುಗ್ಗಿ ಬಾಗಿಲು ಹಾಕಿಕೊಂಡ. ನಂತರ ಎಸ್ ಕಳ್ಳರು ಮನೆಯನ್ನೆಲ್ಲ ಜಾಲಾಡಿದರು, ಏನಾದರೂ ಸಿಗಬಹುದೆಂದು ಮನೆಯನ್ನೆಲ್ಲ ಜಾಲಾಡಿದರು. ನಂತರ ಪಿ ಸದ್ಯ ಬೀರುವಿನಲ್ಲಿ ಏನಾದರೂ ಸಿಕ್ಕೇ ಸಿಗುತ್ತದೆ ಎಂದು ಬೀರು ಬಾಗಿಲು ತೆರೆದ. ಈ ರೀತಿ ಜೋಡಿಸಿಕೊಂಡಾಗ ಬರುವಂತಹ ವಾಕ್ಯವೃಂದ ಎ RQSP ಸರಿ ಉತ್ತರ ಆಗಿರುತ್ತದೆ. 97ನೇ ಪ್ರಶ್ನೆ ಪಿ ಅಂಥ ಶ್ರದ್ಧಾವಂತನೇ ಸರ್ವಶಕ್ತನು. ಕ್ಯೂ ಖಂಡಿತವಾಗಿಯೂ ಶ್ರದ್ಧೆಯೇ ಜೀವನ, ಅಶ್ರದ್ಧೆಯೇ ಮರಣ. ಆರ್ ಆ ಶ್ರದ್ಧೆ ಇಲ್ಲದಾತನೇ ನಿಶ್ಶಕ್ತನು. ಎಸ್ ದೇವರಲ್ಲಿ ಅಚಲ ಶ್ರದ್ಧೆ ನಿಜವಾಗಿಯೂ ಅದ್ಭುತಗಳನ್ನೇ ಮಾಡಬಲ್ಲದು. A SRPQ, SPRQ, PRQS, SQRP ಈ ವಾಕ್ಯಗಳನ್ನ ನಾವು ಕ್ರಮಬದ್ಧವಾಗಿ ಜೋಡಿಸ್ಕೊಂಡ್ರೆ ಮೊದಲನೇದು ಎಸ್ ದೇವರಲ್ಲಿ ಅಚಲ ಶ್ರದ್ಧೆ ನಿಜವಾಗಿಯೂ ಅದ್ಭುತಗಳನ್ನೇ ಮಾಡಬಲ್ಲದು. ನಂತರ ಪಿ ಅಂತ ಶ್ರದ್ಧಾವಂತನೇ ಸರ್ವಶಕ್ತನು. ನಂತರ ಆರ್, ಆ ಶ್ರದ್ಧೆ ಇಲ್ಲದಾತನೇ ನಿಶ್ಶಕ್ತನು. ನಂತರ ಕ್ಯೂ, ಖಂಡಿತವಾಗಿಯೂ ಶ್ರದ್ಧೆಯೇ ಜೀವನ, ಅಶ್ರದ್ಧೆಯೇ ಮರಣ. ಈ ರೀತಿ ಜೋಡಿಸಿಕೊಂಡಾಗ ಬರುವಂತಹ ವಾಕ್ಯವೃಂದ ಬಿ SPRQ ಸರಿ ಉತ್ತರ ಆಗಿರುತ್ತದೆ. 98ನೇ ಪ್ರಶ್ನೆ ಪಿ, ಪ್ರಾರ್ಥನೆಯೇ ಆತನ ಬಾಳಿನ ಉಸಿರು. ಕ್ಯೂ, ಆದರೆ ಪ್ರಾರ್ಥನೆಯಿಲ್ಲದೆ ಅರೆಗಳಿಗೆಯೂ ಬದುಕಿರಲಾರ. ಆರ್, ನಮ್ಮ ಹೃದಯಾಂತರಾಳದ ದೈವತ್ವವನ್ನು ಜಾಗೃತಗೊಳಿಸುವುದೇ ಪ್ರಾರ್ಥನೆಯ ಉದ್ದೇಶ. ಎಸ್, ಪ್ರಾರ್ಥನೆಯ ಅದ್ಭುತ ಪ್ರಭಾವವನ್ನು ಉಂಡವನು ಅನ್ನವಿಲ್ಲದೆ ಅನೇಕ ದಿನ ಬದುಕಬಹುದು. RQSP, SQRP, RSQP, RPQS ಈ ವಾಕ್ಯಗಳನ್ನ ನಾವು ಕ್ರಮಬದ್ಧವಾಗಿ ಜೋಡಿಸ್ಕೊಂಡ್ರೆ ಮೊದಲನೇದು ಆರ್, ನಮ್ಮ ಹೃದಯಾಂತರಾಳದ ದೈವತ್ವವನ್ನ ಜಾಗೃತಗೊಳಿಸುವುದೇ ಪ್ರಾರ್ಥನೆಯ ಉದ್ದೇಶ. ನಂತರ ಎಸ್, ಪ್ರಾರ್ಥನೆಯು ಅದ್ಭುತ ಪ್ರಭಾವವನ್ನು ಉಂಡವನು ಅನ್ನವಿಲ್ಲದೆ ಅನೇಕ ದಿನ ಬದುಕಬಹುದು. ನಂತರ ಕ್ಯೂ, ಆದರೆ ಪ್ರಾರ್ಥನೆಯಿಲ್ಲದೆ ಅರೆಗಳಿಗೆಯೂ ಬದುಕಿರಲಾರ. ನಂತರ ಪಿ, ಪ್ರಾರ್ಥನೆಯೇ ಆತನ ಬಾಳಿನ ಉಸಿರು. ಹೀಗೆ ಜೋಡಿಸಿಕೊಂಡಾಗ ಬರುವಂತಹ ಆಯ್ಕೆ ಸಿ RSQP ಸರಿ ಉತ್ತರ ಆಗಿರುತ್ತದೆ. 99ನೇ ಪ್ರಶ್ನೆ ಪಿ, ಜನರನ್ನು ತಿದ್ದಿದರು, ತೀಡಿದರು, ದುಡಿಯಲು ಶಕ್ತಿ ನೀಡಿದರು. ಕ್ಯೂ, ಈ ಬಗ್ಗೆ ಇಂದಿಗೂ ಹಿರಿಯರು ಹಾಗೂ ವೃದ್ಧರು ಹಾಡಿ ಹೊಗಳುತ್ತಾರೆ. ಆರ್, ಅಥರ್ಗಾ ಗ್ರಾಮವು ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡಾಗಿತ್ತು. ಎಸ್, ರೇವಣ ಸಿದ್ದಪ್ಪ ಮಾಸ್ತರರ ಆಗಮನದಿಂದ ಕೊಂಪೆ ಸಂಪಿಗೆಯಾಗಿತ್ತು. RQSP, RSPQ, QSRP, SPRQ ಈ ವಾಕ್ಯಗಳನ್ನ ನಾವು ಕ್ರಮಬದ್ಧವಾಗಿ ಜೋಡಿಸ್ಕೊಂಡ್ರೆ ಮೊದಲನೇದು ಆರ್, ಅಥರ್ಗಾ ಗ್ರಾಮವು ಅನಕ್ಷರತೆಯ ತವರು ಹಾಗೂ ದುರ್ಗುಣಗಳ ಬೀಡಾಗಿತ್ತು. ನಂತರ ಎಸ್, ರೇವಣ ಸಿದ್ದಪ್ಪ ಮಾಸ್ತರರ ಆಗಮನದಿಂದ ಕೊಂಪೆ ಸಂಪಿಗೆಯಾಗಿತ್ತು. ನಂತರ ಪಿ, ಜನರನ್ನು ತಿದ್ದಿದರು, ತೀಡಿದರು, ದುಡಿಯಲು ಶಕ್ತಿ ನೀಡಿದರು. ನಂತರ ಕ್ಯೂ, ಈ ಬಗ್ಗೆ ಇಂದಿಗೂ ಹಿರಿಯರು ಹಾಗೂ ವೃದ್ಧರು ಹಾಡಿ ಹೊಗಳುತ್ತಾರೆ. ಹೀಗೆ ಜೋಡಿಸಿಕೊಂಡಾಗ ಬರುವ ಆಯ್ಕೆ ಬಿ RSPQ ಸರಿ ಉತ್ತರ ಆಗಿರುತ್ತದೆ. 100ನೇ ಪ್ರಶ್ನೆ ಪಿ, ಜನರಲ್ಲಿ ಮಕ್ಕಳಲ್ಲಿ ಪರಿಸರದ ಜಾಗೃತಿಯನ್ನುಂಟು ಮಾಡುವ ಕೆಲಸವನ್ನು ಅನೇಕ ಸಂಘ ಸಂಸ್ಥೆಗಳು ನಿರಂತರವಾಗಿ ಮಾಡುತ್ತಲೇ ಬಂದಿವೆ. ಕ್ಯೂ, ಪರಿಸರದ ಉಳಿವೇ ನಮ್ಮ ಉಳಿವು, ಪರಿಸರದ ಹಾನಿಯಿಂದ ನಮ್ಮ ಬದುಕು ದುಸ್ತರವಾಗುತ್ತಿದೆ. ಆರ್, ಈ ದಿಸೆಯಲ್ಲಿ ಕವಿಗಳು ಜನರಲ್ಲಿ ತಮ್ಮ ಕವಿತೆಗಳ ಮೂಲಕ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಎಸ್, ಹೀಗಾಗಿ ಪರಿಸರ ರಕ್ಷಣೆ ಮಾಡಬೇಕಾಗಿರುವುದು ನಮ್ಮೆಲ್ಲರ ಹೊಣೆಯಾಗಿದೆ. RQSP, RSPQ, QSRP, SPRQ ಈ ವಾಕ್ಯಗಳನ್ನ ನಾವು ಕ್ರಮಬದ್ಧವಾಗಿ ಜೋಡಿಸ್ಕೊಂಡ್ರೆ ಮೊದಲನೇದು ಕ್ಯೂ, ಪರಿಸರದ ಉಳಿವೇ ನಮ್ಮ ಉಳಿವು, ಪರಿಸರದ ಹಾನಿಯಿಂದ ನಮ್ಮ ಬದುಕು ದುಸ್ತರವಾಗುತ್ತಿದೆ.
ನಂತರ ಎಸ್, ಹೀಗಾಗಿ ಪರಿಸರ ರಕ್ಷಣೆ ಮಾಡಬೇಕಾಗಿರುವುದು ನಮ್ಮೆಲ್ಲರ ಹೊಣೆಯಾಗಿದೆ. ನಂತರ ಆರ್, ಈ ದಿಸೆಯಲ್ಲಿ ಕವಿಗಳು ಜನರಲ್ಲಿ ತಮ್ಮ ಕವಿತೆಗಳ ಮೂಲಕ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ನಂತರ ಪಿ, ಜನರಲ್ಲಿ ಮಕ್ಕಳಲ್ಲಿ ಪರಿಸರದ ಜಾಗೃತಿಯನ್ನುಂಟು ಮಾಡುವ ಕೆಲಸವನ್ನು ಅನೇಕ ಸಂಘ ಸಂಸ್ಥೆಗಳು ನಿರಂತರವಾಗಿ ಮಾಡುತ್ತಲೇ ಬಂದಿದೆ. ಹೀಗೆ ಜೋಡಿಸಿಕೊಂಡಾಗ ಬರುವ ವಾಕ್ಯವೃಂದ ಸಿ QSRP ಸರಿ ಉತ್ತರ ಆಗಿರುತ್ತದೆ. Thank you.